ನಮಸ್ಕಾರ ವೀಕ್ಷಕರೇ. ಸೊ ರೇಣುಕಾಚಾರ್ಯ ಗುರುಜಿಯವ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಪಾರ್ಟ್ 1 ಅಂತ. ಸೊ ಅದಕ್ಕೆ ರೆಸ್ಪಾನ್ಸ್ ಅಂತೂ ತುಂಬ ತುಂಬ ಚೆನ್ನಾಗಿ ಬಂತು. ಸಾಕಷ್ಟು ಜನ ಫೋನ್ಗಳು ಮಾಡಿ ಅವ್ರ ಬಗ್ಗೆ ಮಾತಾಡ್ತಾ ಬಂದರು. ನಾನು ಫೋನ್ಗಳನ್ನ ರಿಸೀವ್ ಮಾಡೋಕ್ಕೆ ಕಷ್ಟ ಆಯಿತು, ಅಷ್ಟು ಕಾಲ್ಸ್ ಬಂದವು. ಅದಾದಮೇಲೆ ನಾನು ಮತ್ತಷ್ಟು ನನ್ನ ಹತ್ರ ಇದ್ದರು ಬೇರೆ ಒಂದಷ್ಟು ಅವರಿಂದ ತೊಂದರೆ ಆಗಿರೋರು, ಅವರನ್ನು ನಾನು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಪರಿಚಯ ಮಾಡ್ತಾ ಹೋಗ್ತೀನಿ ಅಂತ ಹೇಳಿದ್ದೆ. ಈಗ ಮತ್ತೊಬ್ರಿಗೆ ಫೋನ್ ಮಾಡ್ತಾಯಿದ್ದೀನಿ. ಸೊ ಅವ್ರದ್ದೇನು ಸಮಸ್ಯೆ, ಸೊ ಅವ್ರು ಮಾತಾಡ್ತಾರೆ ಮತ್ತೆ. ಸರ್ ನಮಸ್ಕಾರ, ಇದು ಅರವಿಂದ್ ಅಂತೇಳಿ ಸ್ವದೇಶ್ ಮೀಡಿಯಾ.
ಹಾ ಹೇಳಿ.
ಸರ್, ಇದು ಅಂದರೆ ರೇಣುಕಾಚಾರ್ಯ ಅವ್ರ ಬಗ್ಗೆ ಮಾತಾಡ್ಸೋಣ ನಿಮ್ಮ ಹತ್ರ ಅಂತ ಫೋನ್ ಹಾಕಿದೆ.
ಹಾ ನಮಸ್ತೆ, ಹೇಳಪ್ಪ, ಹೇಳಿ.
ಸರ್ ಇದು ಅಂದರೆ ತಿಪಟೂರು ರೇಣುಕಾಚಾರ್ಯ ಅವರು ನಿಮಗೂ ಸ್ವಲ್ಪ ಮೋಸ ಮಾಡಿದ್ದಾರೆ ದುಡ್ಡಿಂದು ಅಂತ ನಾನು ಕೇಳ್ಪಟ್ಟೆ.
ಹಾ ಹಾ ಯಾರು ಹೇಳಿದ್ ತಮಗೆ?
ಸರ್ ಅದು ಬೇಡ, ಸಪ್ರೇಟಾಗಿರಲಿ. ಬಟ್ ನೀವು ಕೂಡ ಅಲ್ಲಿಂದ ದುಡ್ಡು ಕಳ್ಕೊಂಡಿದ್ದೀರಾ ಅಂತೇಳಿ ಕೇಳಿದ್ದಕ್ಕೆ ಸರಿ ಮಾತಾಡ್ಸೋಣ ಅಂತ ಫೋನ್.
ಹಾ ಹಾ ಹೌದೌದೌದೌದು ಹೌದು. ಏನ್ ಮಾಡ್ತೀರಿ ಈಗ, ನಾವು ನಂಬಿಟ್ಟು ಅರವಿಂದ್ ಸರ್.
ಹ್ಞೂ, ಏನು ಸಮಸ್ಯೆಗೆ ನೀವು ಅಲ್ಲಿ ಹೋಗಿದ್ರಿ ಸರ್ ಅವ್ರ ಹತ್ರ?
ಹಾ ಏನ್ ಮಾಡ್ತೀರಿ? ನಾವು ಯಾವ್ದೋ ಇದಕ್ಕೆ, ನಾನು ಪೊಲಿಟಿಕಲ್ ಲೀಡರು.
ಅದೆಲ್ಲ ಏನು ಬೇಡ ಸರ್ ಈಗ.
ನಾನು ಪೊಲಿಟಿಕಲ್ ಲೀಡರು.
ಹಾಂ
ನಾನೇನೋ ಬೇರೆ ಸಮಸ್ಯೆಗೆ ಹೋಗಿಲ್ಲ, ಬೇರೆ ಯಾವ್ದೋ ವಿಚಾರಕ್ಕೆ ಹೋಗಿದ್ದೆ. ಫೋನಲ್ಲಿ ಬೇಡ, ನಿಮ್ಮನ್ನ ನೇರವಾಗಿ ಮಾತಾಡ್ತೀನಿ.
ಬಿಡಿ, ಓಕೆ. ಈಗ ಪ್ರೆಸೆಂಟ್ ಇಷ್ಟೇ ಮಾತಾಡೋಣ.
ಹಾ
ಎಷ್ಟು ಅಮೌಂಟ್ ಕೊಟ್ರಿ, ಫೈನಲ್ ರಿಸಲ್ಟ್ ಸಿಗ್ತಾ ಇಲ್ಲ.
ಸರ್, ಈಗ ಅದೆಲ್ಲ ಫೋನ್ನಲ್ಲಿ ಮಾತಾಡೋದು ಬೇಡ, ನೇರವಾಗಿ ಮಾತಾಡೋಣ.
ಹ್ಞೂ ಹ್ಞೂ
ನಾನೆಲ್ಲ ಇಲ್ಲಿ ಹೈಕೋರ್ಟಲ್ಲಿ ಇದ್ದೀನಿ, ಹಾಗಾಗಿ ಫೋನಲ್ಲಿ ಮಾತಾಡೋದು ಬೇಡ, ನೇರವಾಗಿ ಮಾತಾಡೋಣ ಇರಿ.
ಹ್ಞೂ ಹ್ಞೂ
ಹೇಳಿ.
ಓಕೆ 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 ಸರ್, ಇದೇ ನಂಬರೇ.
ನಿಮ್ಮ ನಂಬರ್ ಯಾವುದು? ನಿಮ್ಮ ನಂಬರ್? ಓಕೆ, ಯಾರು ನಮ್ಮ ಹುಡುಗ ಹೇಳಿದ್ದ, ಏನೋ ಮಾತಾಡಿದೀನಿ ಅಂತ ಯಾವಾಗಲೂ ಒಂದ್ಸರಿ ನೋಡೋಣ ಮಾತಾಡ.
Okay sir, bye.
Okay okay.
So ಅವರು <laughs> ತುಂಬ ಕಳ್ಕೊಂಡವ್ರೆ, ಬಟ್ ಅಲ್ಲಿ ಪೊಲಿಟಿಕಲ್ಲಿ ಇರೋದ್ರಿಂದ ಅವರು ಬೇಡ ಅಂತವ್ರೆ, ಬಿಡಿ ಅವ್ರದ್ದು ಬೇಡ. ಪಬ್ಲಿಕ್ ಕಾಲ್ಸ್ ಕೂಡ ತುಂಬ ಮಾಡ್ತಾ ಇದ್ದಾರೆ ನನಗೆ. ಯಾವ ಮಿಸ್ ಕಾಲ್ಗಳಿದ್ದಾವೆ ಮಾತಾಡ್ತೀನಿ ಅವ್ರಿಗೆ.
ಹೇಳಿ ಸರ್.
ಹಾಂ ಸರ್ ನಮಸ್ಕಾರ.
ಹಾಂ ನಮಸ್ಕಾರ, ಹೇಳಿ ಸರ್.
ಸರ್ ನೀವು ರೇಣುಕಾಚಾರ್ಯ ಅವ್ರ ಹತ್ರ ಹೋಗಿದ್ರಾ?
ಹೋಗಿದ್ರಿ ಸರ್.
ಏನೇನು ಸಮಸ್ಯೆಗೆ ಹೋಗಿದ್ರಿ, ಏನಾಯಿತು ವಿಚಾರ ತಿಳಿಸಿ ಸರ್.
ಅದೇ ಸರ್, ನಾವು ಹೋಗಿದ್ದಿದ್ದು ಅಂಗಡಿ ವ್ಯಾಪಾರಕ್ಕೆ ಮಾಡಿಸ್ಬೇಕು ಅಂತ, ಜನ ಬರಲಿ ಅಂತ, ಅಂಗಡಿಗೆ ಎಲ್ಲ ಅಂಗಡಿಗಳಿಗೂ ಜನ ಬರಲಿ, ನಮ್ಗೇನು ಆಗ್ಬಾರ್ದು ಅಂತ ನಮ್ಮ ಓನರ್ಕ ಹೋಗಿದ್ದಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಬ್ಬ ಸ್ನೇಹಿತರು ಕರ್ಕೊಂಡು ಹೋದ್ರಿ, ಇಟ್ಕೆ ಫ್ಯಾಕ್ಟ್ರಿ, ಇಟ್ಕೆ ಸೇಲ್ ಆಗಲಿ ಚೆನ್ನಾಗಿ
ಓಕೆ ಹ್ಞೂ
ಅಂತ ಅಷ್ಟಕ್ಕೆ ಹೋಗಿದ್ರಿ.
ಹ್ಞೂ
ಏನೋ ಇವರು ಇಬ್ಬರನ್ನ ಕರ್ಕೊಂಬಂದಿದ್ದೀರಿ, ನಮ್ಗೇನಾನ ಮಾಡ್ಕೊಡಿ ಸ್ವಾಮಿ, ಹೋಟ್ಲಿಗೆ ಜನ ಬರಂಗೆ, ನಾವು ದಿನ ಒಂದು 10 ಜನಕ್ಕೆ ಅನ್ನದಾನ ಮಾಡೋಣ ಫ್ರೀಯಾಗಿ ಅಂತ ಕೇಳಿದ್ರಿ.
ಹ್ಞೂ ಓಕೆ.
ಅದ್ರಕ್ಕ ಇವ್ರಿಬ್ಬರಿಗೂ ಮಾಡ್ಕೊಟ್ಬಿಟ್ಟು ನಮ್ಗೊಂದು ಫೋಟೋ ಕೊಟ್ರು.
ಹ್ಞೂ ಹ್ಞೂ
ಈಗ ನಮ್ಮ ಫೋನಲ್ಲಿ ಅವ್ರ ಹತ್ರ ಮಾತಾಡಿರೋದೆಲ್ಲ ರೆಕಾರ್ಡಿಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ನಮಗೂ ಏನಾಗಿಲ್ಲ, ಅವ್ರಿಗೂ ಏನಾಗಿಲ್ಲ.
ಸೊ ರಿಸಲ್ಟ್ ಸಿಕ್ಕಿಲ್ಲ.
ರಿಸಲ್ಟ್ ಸಿಕ್ಕಿಲ್ಲ ಸರ್.
ಎಷ್ಟು ಅಮೌಂಟ್ ಕೊಟ್ರಿ?
ಆಮೇಲೆ ಅವ ಒಂದು 65,000 ಒಬ್ಬರು, 40 40 50 ಚಿಲ್ಲರೆ ಒಬ್ಬರು.
ಎಲ್ಲ 1,20,000 ಚಿಲ್ಲರೆ.
ಹಾಂ ಹಾಂ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಇದು ವ್ಯಾಪಾರ ಅಭಿವೃದ್ಧಿ ಆಗಬೇಕಂತ ಮಾಡಿದ್ದ ನೀವು?
ಹಾಂ, ವ್ಯಾಪಾರ ಅಭಿವೃದ್ಧಿ ಆಗಬೇಕು. ಏನೋ ಎಲ್ಲ ಅಂಗಡಿಗಳಿಗೂ ಜನ ಬಂದು ವ್ಯಾಪಾರ ಆಗಲಿ, ನಮ್ಮ ಬಿಲ್ಡಿಂಗ್ ಬಂದರೆ ನಾವು ಚೆನ್ನಾಗಿರಲ್ಲ ಅಂತ, ನಮ್ಮವರು ಯಾರು ತೊಂದರೆ ಬಿಡಬಾರ್ದು ಅಂತ ಓನರ್ ಮಾಡ್ತಿದ್ದು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೂ ಆಗಿಲ್ಲ.
ಓಕೆ.
ಇಟ್ಟಿಗೆ ಫ್ಯಾಕ್ಟ್ರಿ ಪಾಪ ಇಟ್ಟಿಗೆ ಸುಡ್ತೀನಿ ಸೇಲ್ ಆಗಿಲ್ಲ ಅಂತ ಅವರು ಮಾಡಿಸಿದ್ದು.
ಹ್ಞೂ ಹ್ಞೂ
ಅವ್ರಿಗೂ ಏನು ಕಂಡು ಬರಲಿಲ್ಲ, ನಮಗೂ ಏನು ಕಂಡು ಬರಲಿಲ್ಲ ಸರ್. ಅದು ತಿರ್ಗಾ ಫೋನ್ ಮಾಡಿದ್ರೆ ಒಂದ್ಸಾರಿ ಬನ್ನಿ ಅಂದರು.
ಹ್ಞೂ ಹ್ಞೂ
ತಿರ್ಗಿ ಏನಕ್ಕೆ ಹೋಗೋದು, ಇಲ್ಲಿಂದ ಪೆಟ್ರೋಲ್ ಸುಟ್ಕೊಂಡು ಒಂದು 3,000 ಬೇಕು ಪೆಟ್ರೋಲ್ಗ, ಜೀಪಲ್ಲಿ ಹೋಗೋದಕ್ಕ.
ಹ್ಞೂ. ಓಕೆ.
ಹೋಗಿಲ್ಲ.
ಸೊ ಹಾಗೆ ಸುಮ್ಮನೆ ಆಗಿಬಿಟ್ರಿ.
ಹಾಂ, ನಿಮ್ಮ ಎಪಿಸೋಡ್ ನೋಡೋದು ನಮ್ಕ ಒಂಥರ ಇದಾಯಿತು, ನಮ್ಮಂಗೆ ಇನ್ನೊಬ್ರು ಆಗಬಾರ್ದು ಅನ್ನೋ ಭರವಸೆ ನಮ್ಮಕ್ಕ ನಿಮ್ಮಿಂದ ಸಿಕ್ತು.
ಹ್ಞೂ. ಹೌದು. ಓಕೆ ಸರ್, ಈಗ ನೀವು ಕಳ್ಕೊಂಡಿದ್ದಾಗಿದೆ, ಬಟ್ ಏನು ಮಾಡೋಕ್ಕಾಗಲ್ಲ.
ಹಾಂ,
ಈ ಥರ ನೆಕ್ಸ್ಟ್ ಬೇರೆಯವ್ರಿಗೆ ಮೋಸ ಆಗದೇ ಇರಲಿ ಅಂತೇಳಿನೇ ನಾನು ಈಗ ಅವ್ರ ಬಗ್ಗೆ ನಾನು ಪ್ರಚಾರ ಮಾಡ್ತಾಯಿದ್ದೀನಿ.
ಹೌದು ಸರ್,
ಬೇರೆಯವರು ಹೋಗೋರು ಎಚ್ಚರಿಕೆ ಇರಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಹೌದು ಸರ್.
ಹಾಂ, ಓಕೆ, ನಮಸ್ಕಾರ ಸರ್.
ಆಯ್ತು ಸರ್, ನಮಸ್ಕಾರ.
ಹ್ಞೂ. ನೋಡಿ ವೀಕ್ಷಕರೇ, ಇನ್ನೂ ಬರ್ತಾರೆ. ಸೊ ಒಂದೊಂದಾಗಿ ನಾನು ಫೋನ್ ಮಾಡ್ತಾ ಹೋಗ್ತೀನಿ ಒಬ್ಬೊಬ್ರಿಗೂ. ಹಲೋ ಸರ್, ನಮಸ್ಕಾರ.
ಹಲೋ,
ಇದು ಅರವಿಂದ್ ಅಂತೇಳಿ ಸ್ವದೇಶ್ ಮೀಡಿಯಾಯಿಂದ.
ನಮಸ್ಕಾರ ಸರ್, ಹೇಳ್ರಿ.
ಸರ್, ಇದು ಅಂದರೆ ನೀವು ರೇಣುಕಾಚಾರ್ಯ ಅವರ ಹತ್ರ ಹೋಗಿ ಒಂದು ಸ್ವಲ್ಪ ಹಣ ಕಳ್ಕೊಂಡಿದ್ದೀರಾ, ಏನೂ ನಿಮ್ಮ ಕೆಲಸ ಆಗಿಲ್ಲ ಅಂತೇಳಿ ಕೇಳ್ಪಟ್ಟೆ.
ಏನು ಸರ್, ಇವಾಗ ಅವರು ಏನೋ ಒಂದು ನಿಮ್ಮ ವಿಡಿಯೋದಿಂದ ಒಂದು ಒಳ್ಳೆ ಆಗ್ಲಿ ಅಂತೇಳಿ ನಾವು ನಮ್ಮದು ಲೋಕಲ್ ಗಂಗಾವತಿ ಸ್ವಾಮಿಗಳು ಮಾಡೋದು, ಊರಲ್ಲಿ ಮಾಡೋದು.
ಓಕೆ, ನೀವು ಗುರುಗಳೇ? Okay sir.
ನಾವು ಗುರುಗಳೇ, ನಮ್ಮ ಹೆಸರು ದುರ್ಮು ಸ್ವಾಮಿ ಅಂತ ಮಾತಾಡೋದ್ರಿ.
ಹಾಂ ಸರ್.
ಏನಾಯ್ತು ರೀ, ಮತ್ತೇನೋ ಮೀಡಿಯಾದಲ್ಲಿ ಬಂತು ಒಂದು ಏನೋ ಒಂದು ನಮ್ಮೂರ ಜಂಗಮರ್ ಅಂತೇಳಿ ನಾವು ಒಂದು ಫೋನ್ ಹಾಕಿದ್ವಿ, ಬರೀ ಗುರುಗಳಂದ್ರು.
ಹ್ಞೂ
ಫಸ್ಟ್ ಹೋಗ್ಬಿಟ್ಟು ಅವ್ರು ಎಲ್ಲ ಹೇಳಿದ್ವಿ, ಗುರುಗಳ ಅಮ್ಮನ ಪೇಂಟಿಂಗ್ ಬಿಟ್ಟಿದ್ವಿ ಸರ್, ಪೇಂಟಿಂಗ್ ಬಿಟ್ಟಿದ್ವಿ.
ಹ್ಞೂ.
ಅದಕ್ಕೆ ಒಂದು ಜೀವಕಾಲ ತುಂಬಿದೇನೋ ಒಂದು ಒಬ್ಬ ಗುರುಗಳು ಕರ್ಸಿ ನಾವು ಜೀವಕಾಲ ತುಂಬಿಸಿ ಇಡ್ಬೇಕಾಯ್ತು.
ಓಕೆ.
ಅವ್ರು ಏನು ಕೇಳಿದ್ರೆ 2 ಲಕ್ಷ ಕೇಳಿದ್ರೆ ಗುರುಗಳು ಅಷ್ಟು ಆಗೋದಲ್ಲ ಪೂರ್ತಿ, ನಾವು ಮೊದಲೇ ಚೆನ್ನಾಗಿತ್ತು ನಮ್ಮದು ಮಠ ಕಟ್ಬಿಟ್ಟು ಲಾಸ ಸಾಲ ಆಗಿಬಿಟ್ಟು ಅಂತ ಹೇಳಿದ್ವಿ.
ಹ್ಞೂ
ಇಲ್ಲಿ ಗುರುಗಳು 1.5 ಲಕ್ಷ ಖರ್ಚು ಮಾಡೋಣ, 1.5 ಲಕ್ಷ ಖರ್ಚು ಮಾಡಕ್ಕೆ ಆಗಬೇಕಲ್ಲ ಗುರುಗಳು ಅಂದ್ವಿ.
ಹ್ಞೂ
ಅವತ್ತೇನಂದ್ರೆ ಬಂದ ಮೇಲೆ ನಂತರ ಇಲ್ಲ 50,000 ಕೊಟ್ಟು ಬಂದು ಗುರುಗಳು ಅಲ್ಲಿ ಇವ್ರು ಯಾರಿಗೆ ರೇಣುಕಾಚಾರ್ಯಗೆ ಕೊಟ್ಟು ಬಂದ್ಬಿಟ್ಟು ಅವ್ರಿಗೆ ಏನು ಸುಮಾರು ಜನ ಒಂದು 8 ಜನ ಬಂದ್ರು ನಮ್ಮ ಮಠಕ್ಕೆ ಅವರೆಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಬಂದ್ಬಿಟ್ಟು ಒಳ್ಳೆ ಅವರು ಒಂದು 50,000 ರೂಪಾಯಿ ಸಾಮಾನು ತರಿಸಿದ್ರು.
ಹ್ಞೂ
ಮತ್ತೆ ಹೋಗ್ಬೇಕಾದ್ರೆ ಒಂದು 50,000 ರೂಪಾಯಿ ದಕ್ಷಿಣ ಅಂತ 1.5 ಲಕ್ಷ ರೂಪಾಯಿ ಆಯ್ತು ರೀ.
ಓಕೆ.
ಆ ನಂತರ ನಾವು ಅಲ್ಲಿ ಅವ್ರದ್ದು, ಯಾಕಂದ್ರೆ ಗುರುಗಳನ್ನು ಗೊತ್ತಾಗುತ್ತೆ ನೋಡಿ, ಅವ್ರು ಏನ್ ಮಾಡ್ತಂದ್ರೆ ಪೂಜೆ ನಿಯಮ ನಮ್ಗೆ ಇರ್ಲಿಲ್ಲ.
ಹ್ಞೂ
ಬಂದ ನಂತರ ನಾನು ಅವ್ರ ಬೇದವ್ರಿಗೆ ಯಾರಿಗೆ ರಂಗಚಾರಿಗೆ, ಗುರುಗಳೇ ನೀವು ಜಂಗಮರಾಗ್ಬಿಟ್ಟು ನೀವು ಕೆಲವೊಂದು ತಪ್ಪು ಮಾಡ್ತಾರೆ ನೀವು ಅಂತಂದೆ ನಾನು.
ಓಕೆ. ಹ್ಞೂ
ಅವ್ರು ನಮ್ಮ ಬೇದನವ್ರಿಗೆ ನಾವು ನಮ್ಮ ಊರೆಲ್ಲ ಅವ್ರಿಗೆ ಸ್ವಲ್ಪ ಚಾರ್ಜ್ ಮಾಡಕ್ ತಯಾರಾಗ್ಬಿಟ್ರು.
ಹ್ಞೂ
ಸುಮ್ಮನೆ ಯಾಕೆ ಬಂದವ್ರೆ ಯಾಕೆ ಕರ್ಸಿದ್ವಿ.
ಓಕೆ.
ನಾವ್ ಏನಾದ್ರೆ ನಾವು ಅವ್ರಿಗೆ ಗೌರವ ಕೊಟ್ಟು ಅವ್ರಿಗೆ ಊಟ ಮಾಡಿಸಿ, ಆ ಮಗ ಹೆಂಡತಿ ಬಿಡುವ ಮಿಸ್ಸಸ್, ಆ ಇಬ್ರಿಗೆ ಬಟ್ಟೆ ತಂದು ಬಟ್ಟೆ ದಾನ ಮಾಡಿ ಏನೋ ಒಂದು ಏನೋ ಜಂಗಮರ ಅಂತ ವ್ಯವಸ್ಥೆ ಮಾಡಿದ್ರಿ.
ಹ್ಞೂ ಹ್ಞೂ
ಅದ್ ಕೆಲಸ ಫೇಲ್ ಆಗ್ಬಿಡುತ್ತೆ ಅರವಿಂದ್ ಸರ್.
ಓಕೆ. ಹ್ಞೂ
ಬಹಳ ನಮ್ಗೆ ನೋವಾಗ್ಬಿಡುತ್ತೆ. ತಿಂಗಳಿಗೆ ಬಡ್ಡಿ ಕಟ್ಟಾಕೈತಿ, ತಿಂಗಳ 5 ರೂಪಾಯಿ ಬಡ್ಡಿ.
ಏನು ಸರ್?
ನಾವು ಬಡ್ಡಿ ಅಂತ ಇದ್ರು 1.5 ಲಕ್ಷ ರೂಪಾಯಿ ಬಡ್ಡಿ, 2 ಲಕ್ಷ ಕೊಟ್ಟು ದೊಡ್ಡದು.
ಬಡ್ಡಿಗೆ ತೊಗೊಂಬಂದಿದ್ದಾ ನೀವು?
ಹ್ಞೂ ರೀ, ಹ್ಞೂ ಬಡ್ಡಿ ಹತ್ರ ಬಡ್ಡಿ ತಗೊಂಬಬಿಟ್ಟು ಇವರಿಗೆಲ್ಲ ನಾವು ಹಂಚಿದ್ವಿ ಇವರಿಗೆ ಗುರುಗಳಿಗೆ.
ಓಹೋ. ಹ್ಞೂ ಹ್ಞೂ
ಒಳ್ಳೆ ತಿರ್ಗಾರಿ ಫೋನ್ ಮಾಡಿದ್ರೆ ಫೋನ್ ನಮ್ದು ಫೋನ್ ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ರು ಯಾರೋ renukacharya ಅವರು.
ಯಾಕೆ ಬ್ಲ್ಯಾಕ್ ಲಿಸ್ಟ್ಗೆ ಯಾಕೆ ಹಾಕಿದ್ರು?
ಕೇಳಿದೀವಿ ಗುರು ನಮ್ದು ಇವಾಗ ಫೋನ್ ಮಾಡಿ ರಿಂಗ್ ಆಗ್ಬೇಕು, ನಮ್ ರಿಂಗ್ ಆಗುತ್ತೆ, ಅವ್ರು ರಿಂಗ್ ಆಗಲ್ಲ ಗುರುಗಳಲ್ಲಿ.
ಹಾಂ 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 ಹಾಂ
ಇವಾಗ ನಾನು ಫೋನ್ ಮಾಡಿ ಮಿಸಸ್ ಫೋನ್ ಮಾಡಿದೆ, ಗುರು ಅಲ್ಲೇ ಇಲ್ಲ ಅಂದ್ರೆ ನೋಡಮ್ಮ ಇವಾಗ ಆಗ ದುಡ್ಡು ಕಳ್ಕೊಂಡು ಇಲ್ಲ ಅನ್ನಂಗಿಲ್ಲ, ನಿಮ್ಗೆ ಭಯಂಗಿಲ್ಲ.
ಹಾಂ. ಓಕೆ.
ಇವಾಗ ನಮ್ಮನೇಲಿ ಕೂಡ PS ಇದಾರೆ, ನಮ್ಮ ಬ್ರದರ್ ಇಬ್ರು ಮೂವರು ಕರ್ಕೊಂಬಂದ್ರೆ ನಿಮ್ಗೆ ಕರೆಕ್ಟ್ ಮಾಡಿಸ್ಬೋದು ಅಂತ ಹೇಳಿ ಜೋರ ಮಾತಾಡಿದ್ದೀನಿ ಅವ್ರಿಗೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನ್ನ ನಂಬರ್ ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟು ಒಳ್ಳೆ ಬೇರೆ ಬೇರೆ ಫೋನ್ ಮಾಡಿದ್ರೆ ಆ ಫೋನ್ ಅಟೆಂಡ್ ಮಾಡ್ತಾರೆ. ಹಂಗ ಕೊಪ್ಪಳ ಜಿಲ್ಲೆ ಅಂದ್ಬಿಟ್ರೆ ಅವ್ರು ಫೋನ್ ಬಂದ್ ಮಾಡ್ತಾರೆ ಅವ್ರು. ಇವಾಗ ಜಸ್ಟ್ ಫೋನ್ ಮಾಡಿದ್ರೆ ಇವಾಗ ದಸರಾ ಬಂದು ಒಂದ್ ವರ್ಷ ನೋಡ್ರಿ ಅದು ದುಡ್ಡು ಕಳ್ಕೊಂಡು ಬರ್ತಾರೆ.
ಹ್ಞೂ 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 ಓಕೆ ಓಕೆ. ಅಂದರೆ ಈಗಲೂ ಬಡ್ಡಿ ಕಟ್ತಾ ಇದ್ದೀರಾ ನೀವು?
ಹ್ಞೂ ಗುರು ಕಟ್ಬೇಕ್ರಿ ದಿವಸ ಡೈಲಿ ನೋಡಿ 1.5 ಲಕ್ಷ ಬಡ್ಡಿ ನೀವು ಲೆಕ್ಕ ಮಾಡ್ರಿ, 100ಕ್ಕೆ 5 ಬಡ್ಡಿ ಅಂದ್ರೆ ಎಷ್ಟಾಯ್ತು ನೀವು ಲೆಕ್ಕ ಮಾಡ್ಬಿಟ್ಟಲ್ರಿ.
ಹ್ಞೂ ಹ್ಞೂ ಹ್ಞೂ. ಬಟ್ ಇಲ್ಲಿ ದುಡ್ಡು ಕಳ್ಕೊಂಡ್ರೆ ಕೆಲಸ ಆಗಿಲ್ಲ, ಬಡ್ಡಿ ಕಟ್ಟೋದಂಗೆ ಆಯಿತು. ಸೊ ಈಗ ಬಂದು ನಿಮಗಿಲ್ಲಿ ಪ್ರಯೋಜನ ಏನಾಗಿಲ್ಲ ಹೋಗಿ.
ಇಲ್ಲರಿ ಭಾಳ ನೋವಾಯ್ತು ನಮ್ಗೆ.
ಹ್ಞೂ
ಏನೋ ನಮ್ಮ ಮನೇಲಿ ನಾನೇ ಇವಾಗ ದೊಡ್ಡ ಮನೇಲಿ ಮಠದಲ್ಲಿ ಇವಾಗೆಲ್ಲ ಸುಖಪಟ್ಟೆ ನಮ್ಮ ಮನೇಲಿ ಬೇಲ್ಬಿಟ್ಟಲ್ಲಪ್ಪ, ನೀ ಯಾಕೆ ಹೇಳ್ತಾ ಮಾಡ್ತೀನಿ ನಮ್ಗೆ ಕೇಳ್ಬೇಕಲ್ಲ ಅಂದ್ರು.
ಹ್ಞೂ ಹ್ಞೂ
ಏನೋ ಮತ್ತೆ ನಮ್ಮ ಪರಂಪರೆ ಮಠಗಳು ನಮ್ದು ಯಾತಳ ಅಂತ ನಮ್ಮ ತಂದೆ ತೀರಿದ್ರು, ತಾತ ತೀರಿದ್ರು.
ಹ್ಞೂ
ಇವಾಗ ಏನಾದ್ರು ಒಂದು ಬಣ್ಣಕ್ಕೆ ಬಿಟ್ಟಿದ್ದಲ್ಲ ಅಮ್ಮನ್ನ ಈ ತರ ಹೋಗಿ ನಾವು ನಿಮ್ಮ ಮೀಡಿಯಾದ ನೋಡ್ಕೊಂಡು ಅವನು ಅನುಕಂಪ ಚೆನ್ನಾಗತ್ತಂತ ಹೋದ್ರಿ, ನಿಮ್ಮ ಮೀಡಿಯಾ ನಂಬ್ಕೊಂಡು ಹೋದವ್ರಿಗೆ ನಮಗೆ ಒಂದು ಲಾಸ್ ಆಯ್ತದು.
ಹ್ಞೂ
ಮೀಡಿಯಾ ನಂಬಕ್ಕೆ ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ.
ಹ್ಞೂ ಓಕೆ. ಅಂದರೆ ಪರಿಸ್ಥಿತಿ ನಿಮ್ದು ಈ ಥರ ಆಗೈತೆ. ಈಗ ನಾನು ಅದಕ್ಕೆ ಏನಕ್ಕೆ ಈ ಥರ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಂದರೆ, ಬೇರೆ ಜನಗಳು ಕೂಡ ಇನ್ನು ಅಲರ್ಟ್ ಆಗಲಿ, ಅಲ್ಲಿಗೆ ಹೋಗ್ಬೇಕಾದ್ರೆ 10 ಸರಿ ಯೋಚನೆ ಮಾಡಲಿ, ಹೋಗೋದಾ ಬೇಡ ಅಂತ.
ಹ್ಞೂ ರೀ.
ಅವ್ರಿಗೆ ಧೈರ್ಯ ಇದ್ದರೆ ಹೋಗಲಿ, ಇಲ್ಲ ಬೇಡ.
ಇಲ್ಲ ಇಲ್ಲ ಇನ್ನೊಂದು ದಯವಿಟ್ಟು ತಪ್ಪಿಕೊಬಿಡ ಸರ್, ಯಾಕಂದ್ರೆ ನಿಮ್ಮಲ್ಲಿ ಭಾಳ ನಮ್ಗೆ ಅನುಕೂಲ ಅದ. ಯಾಕಂದ್ರೆ ಏನಾದ್ರೆ ಇಂಥವ್ರಿಗೆ ಸುಳ್ಳು ಸ್ವಾಮಿಯರಿಗೆ ನೀವು ಕೊಡ್ಬೇಡ್ರಿ. ಯಾಕಂದ್ರೆ ಏನಾಗ್ತದ್ರೆ ಈಗ ನಮ್ಮ ಕೆಲವೊಂದು ವಿದ್ಯೆಗಳು ಹೆಂಗ ನಾವು ಹೆಂಗ ಒಂದು ದುಡ್ಡು ಕಡಿತೀವ್ರಿಗೆ ಸಾಲ ಮಾಡಿದವ್ರಿಗೆ ಕೆಲವೊಬ್ರು ಎಷ್ಟೋ ಮಂದಿ ಕೆಲವು ಮುಚ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಮರ್ಯಾದೆ ಪ್ರಶ್ನೆ ಆಗ್ತದೆ ದುಡ್ಡು ಕಳ್ಕೊಂಡ್ಮೇಲೆ.
ಹೌದು ಹೌದು.
ಯಾಕಂದ್ರೆ ನಾವು ಈಗ ಅಲ್ಲಿ ಊರಲ್ಲಿ ಚೆನ್ನಾಗೈತೆ, ನಮ್ಮ ಲೋಕಲಲ್ಲಿ ನಮ್ಮ ಊರೆಲ್ಲ ಕೇಳಿದ್ರೆ ಓನ್ ಗುರುಜಿ ಓನ್ ಅಂತಂದ್ರು. ಅಲ್ಲಿಗೆ ಎಲ್ಲಿಗೆ ಇದು ಮಾರಪ್ಪನಹಳ್ಳಿಗೆ ಸುಮ್ಮನೆ ಹೋಗ್ಬಿಟ್ಟು ಪಾಪ ಇಬ್ಬರು ಜಂಗ್ಮರಿಗೆ ನಾವು ಜಂಗ್ಮರ ಅಂತಂದ್ರೆ ಒಳ್ಳೆ ಅದಕ್ಕೆ ಒಂದು ಆನ್ಸರ್ ಕೊಡ್ಲಿಲ್ಲ ಅವ್ರು, ಕೊಡ್ಲಿಲ್ಲ ನಮ್ಗೆ ಏನೋ ಒಂದು ಗುರುಳಿ ಹಿಂಗೆ ದೇವಸ್ಥಾನ ಅದ್ ಮಾಡಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಆ ಯಪ್ಪ ಮಾತಾಡ್ಬೇಕಾದ್ರೆ ರಾಂಗ್ ಮಾತಾಡ್ದ ಸರ್, ಏನೇ ನಿಮ್ಗೆ ಗೊತ್ತಿಲ್ಲ ಅಂತ ಮಾತಾಡ್ದವನು.
ಹ್ಞೂ
ಇವಾಗ ಆಯ್ತು ಬಿಡ್ರಿ ಸುಮ್ಮನೆ ಇವಾಗ ನಮ್ದು ತಪ್ಪು ಏನಂದ್ರೆ ಮೀಡಿಯಾದಲ್ಲಿ ನೋಡಿಕೊಂಡು ಹೋಗ್ಬಿಟ್ಟು ನಮ್ ತಪ್ಪು ಅಂತೇಳಿ ಮನುಷ್ಯ ಅನ್ಕೊಂಡು ಮನೆಯಲ್ಲೆಲ್ಲ ನಮಗೆ ಸಿಕ್ಕಾಪಟ್ಟೆ ಹಿರಿಯರ ಬೇದ್ ಬಿಟ್ರು.
ಹ್ಞೂ ಹ್ಞೂ ಓಕೆ.
ಯಾಕಪ್ಪ ಒಂದ್ 2 ಲಕ್ಷ ರೂಪಾಯಿ ಸಾಲ ಮಾಡ್ಬಿಟ್ಟಿನಿ, ತೀರ್ಸೋದು ಹೆಂಗದು?
ಹ್ಞೂ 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 ಸೊ ಈ ಥರ.
ಹಾ, ಅದ್ರ ಡೇಂಜರ್ ಸ್ವಾಮಿ ಅದ್ರ ಅರವಿಂದ್ ಅವ್ರೆ, ಡೇಂಜರ್ ಸ್ವಾಮಿ ಅವ್ನು. ಅವ್ನ್ ಗೊತ್ತಿಲ್ಲ, ವಿದ್ಯೆ ಗೊತ್ತಿಲ್ಲ ಅವ್ನಿಗೆ. ಸುಮ್ಮನೆ ನಮ್ದೆಲ್ಲ ವಿದ್ಯೆ ಅವ್ನು ಕೆಲವು ವಿದ್ಯೆ ನಾನು ಕೊಟ್ಟಿದ್ದೆ ನನಗೆ ವಿದ್ಯೆ ರೀ ನೀವು ಅವ್ರಿಗೆ.
ಹೌದಾ?
ಕೆಲವು ಕಪ್ಪು ಪ್ರಯೋಗ ತೋರಿಸಿದ್ವಿ ನಿಮ್ಗೆ, ಕಪ್ಪು ಪ್ರಯೋಗ ಆಮೇಲೆ ಗುಲೂಜಿ ಪ್ರಯೋಗ ನಮ್ದಾರೆ ಅದು ನಮ್ ನಾ ಬರ್ಕೊಟ್ಟಿದ್ದೆ ಅಷ್ಟು ಪ್ರಯೋಗ.
ಹೌದು ಹೌದು.
ನನ್ನ ಪ್ರಯೋಗ ನಾವು ಒಂದ್ 8 ನಿಮಗೆ ಮೀಡಿಯಾ ಕೊಟ್ಟಿದ್ದೆ ಅವ್ನಿಗೆ.